ಅವರಿಗೆ ಸ್ವಾಗತವನ್ನು ಬಯಸೋಣ. ಅದರ
ಕೆಳಗಡೆ ಕಟ್ ಮಾಡ್ಬೇಕು.
ದಯವಿಟ್ಟು ಚಪ್ಪಾಳೆ ತಟ್ಟುವ ಮುಖಾಂತರ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮತ್ತೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋಣ. ದಯವಿಟ್ಟು ಜೋರಾಗಿ ಚಪ್ಪಾಳೆ ಬರಬೇಕು. ಯಾರು ಚಪ್ಪಾಳೆ ಬರ್ತಾ ಇಲ್ಲ. ಕುಡ್ಗೋಲ್ ಕೊಡಪ್ಪ ನಮ್ಮ ಇವ್ರ ಕೈಗೆ, ನಮ್ಮ ಮಂಜಣ್ಣವ್ರ ಕೈಗೆ ಕುಡ್ಗೋಲ್ ತೋರಿಸ್ಬೇಕು. ಚಪ್ಪಾಳೆ, ದಯವಿಟ್ಟು ಚಪ್ಪಾಳೆ. ಅದರಂತೆ ಕಾರ್ಯಕ್ರಮದ ನಮ್ಮ ರೈತ ಸಂಘದ ಸಂಸ್ಥಾಪಕರಾದಂತಹ ಸ್ವಾಮಿ ಅವರು ಹಾಗೆ KS ಪುಟ್ಟಣ್ಣನವರ ಜನ್ಮ ದಿನಾಚರಣೆ ಇದೆ, ಅವರಿಗೆ ಪುಷ್ಪ ನಮನವನ್ನು ಸಲ್ಲಿಸಬೇಕಂತೇಳಿ. ಅವರೇ ಮಂಜುನಾಥ ಸ್ವಾಮಿ ತೆಲುಗು ಶಬ್ದ ಕೊಡ್ತಾರೆ ಅಂತ. ಕಾರ್ಯಕ್ರಮದಲ್ಲಿ ಪಾದಪೂಜೆ ಸಲ್ಲಿಸಿದಂತಹ ಮಾನ್ಯ ಶಾಸಕರು. ದಯವಿಟ್ಟು ಸ್ವಲ್ಪ ಹಿಂದೆಯಿಂದ ಎಲ್ಲ ಭೂಪಟ ದಯವಿಟ್ಟು.